Audio Jungle. Audio Jungle.
ಈ ಆದೇಶ ಮಾಡಿದ್ದಕ್ಕೆ ಇಡೀ ಆ, ನಮ್ಮ ಪಕ್ಷದ ವತಿಯಿಂದ ಹಾಗೂ ನಾವು ಏನು ಶ್ರೀರಾಮನ ಆ, ಭಕ್ತರಿದ್ದೇವೆ, ಅವರ ಪರವಾಗಿ ರಾಜ್ಯ ಸರ್ಕಾರಕ್ಕೆ, ವಿಶೇಷವಾಗಿ ಮುಖ್ಯಮಂತ್ರಿಗಳು, ಅದೇ ರೀತಿ ರಾಮಲಿಂಗಾರೆಡ್ಡಿ ಅವರಿಗೆ ಸುಳ್ಯ ಬ್ಲಾಕ್ ಕಾಂಗ್ರೆಸ್ ಮತ್ತು ಜಿಲ್ಲಾ ಕಾಂಗ್ರೆಸ್ ಪರವಾಗಿ ಆ, ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಈ ದಿನ ಆ ದಿನ ಎಲ್ಲ ನಮ್ಮ ನಮ್ಮ ಗ್ರಾಮೀಣ ಭಾಗದ ಯಾವ್ಯಾವ ದೇವಸ್ಥಾನಗಳಿವೆಯೋ ಅಲ್ಲಿ ನಮ್ಮ ಕಾರ್ಯಕರ್ತರು ಕೂಡ ಈ ಒಂದು ವಿಶೇಷ ಪೂಜೆಯಲ್ಲಿ ಭಾಗವಹಿಸಬೇಕು. ವಿಶೇಷವಾಗಿ ಸುಳ್ಯ ನಗರಕ್ಕೆ ಸಂಬಂಧಪಟ್ಟಂತೆ ನಾವು ಶ್ರೀರಾಮ ಭಜನಾ ಮಂದಿರದಲ್ಲಿ ನಗರದ ಕಾರ್ಯಕರ್ತರು ಸೇರಿ ಇದೊಂದು ವಿಶೇಷ ಪೂಜೆಯನ್ನು ಕೂಡ ನಾವು ನೆರವೇರಿಸುವವರಿದ್ದೇವೆ. ಹಾಗಾಗಿ ಆ, ಶ್ರೀರಾಮ ಅಂತ ಹೇಳಿದರೆ ಬಹುಶಃ ರಾಜಧರ್ಮವನ್ನು ಪಾಠ ಹೇಳಿದವರು. ಬಹುಶಃ ಅದನ್ನೇ ಗಾಂಧೀಜಿ ಕೂಡ ಹೇಳಿದ್ದು. ರಾಮರಾಜ್ಯ ಅಂತ ಹೇಳುವಂಥದ್ದು ಶ್ರೀರಾಮನ ಆಡಳಿತದಲ್ಲಿ ಎಲ್ಲರೂ ಸಮಾನತೆ, ಮರ್ಯಾದೆ, ಗೌರವ, ಎಲ್ಲರಿಗೂ ಆ, ಸಮಾನ ಹಕ್ಕುಗಳನ್ನು ಕೊಟ್ಟಂಥ ಒಬ್ಬ ಮಹಾನ್ ವ್ಯಕ್ತಿ ಶ್ರೀರಾಮಚಂದ್ರ. ಅದನ್ನೇ ಮಹಾತ್ಮ ಗಾಂಧಿ ಕೂಡ ಪ್ರತಿಪಾದನೆ ಮಾಡಿದ್ದು, ಅದನ್ನೇ ರಾಮರಾಜ್ಯದ ಕನಸು. ಬಹುಶಃ ವಾಜಪೇಯಿಯವರು ಕೂಡ ಮೋದಿಯವರಿಗೆ ಹೇಳಿದ್ದು ಅದನ್ನೇ, ರಾ- ರಾಜಧರ್ಮವನ್ನು ಪಾಲಿಸಬೇಕು ಅಂತ ಹೇಳುವಂಥದ್ದು. ಈ ರಾಜಧರ್ಮ ಅಂತ ಹೇಳುವಂಥದ್ದು ನಮ್ಮ ಚರಿತ್ರೆಯಲ್ಲಿ ಬಂದದ್ದು ಶ್ರೀರಾಮಚಂದ್ರನ ಆಡಳಿತದಿಂದ. ಹಾಗಾಗಿ ಆ, ಅಯೋಧ್ಯೆ ಅಂತ ಹೇಳುವಂಥದ್ದು ಬಹುಶಃ ರಾಜಕೀಯ ಲಾಭ ನಷ್ಟಗಳ ಚರ್ಚೆಗಳು ನಡೀತಾ ಇದೆ, ಅದರಲ್ಲಿ ನಾವು ಭಾಗಿಗಳಲ್ಲ. ಆದರೆ ಆ, ದೇಶಕ್ಕೆ ಒಂದು ಆ, ಮಕುಟಪ್ರಾಯವಾಗಿ ಅಯೋಧ್ಯೆ ಅಂತ ಹೇಳುವಂಥದ್ದು ಐಡೆಂಟಿಟಿ, ಐಡೆಂಟಿಟಿ ಆಫ್ ಇಂಡಿಯಾ. ಮುಂದಿನ ದಿನಗಳಲ್ಲಿ ಆ, ಬೇರೆ ಬೇರೆ ಸಮುದಾಯಗಳಿಗೆ ಒಂದು ಆ, ಪುಣ್ಯಕ್ಷೇತ್ರ ಇದ್ದಾಗೆ ಭಾರತ ಅಂತ ಹೇಳಿದಾಗ ಅಯೋಧ್ಯೆ, ಅಯೋಧ್ಯೆ ಅಂತ ಹೇಳಿದಾಗ ಶ್ರೀರಾಮಚಂದ್ರ, ಶ್ರೀರಾಮಚಂದ್ರನ ರೀತಿಯಲ್ಲಿ ದೇಶವನ್ನು ಮುನ್ನಡೆಸಬೇಕು ಅಂತ ಹೇಳುವಂಥ, ಹೌದು, ರಾಮರಾಜ್ಯದ ಕನಸನ್ನು ಎಲ್ಲರೂ ಕಾಣ್ತಾ ಇದ್ದಾರೆ. ಬಹುಶಃ ಇವತ್ತಿನ ರಾಜಕೀಯ ವ್ಯವಸ್ಥೆಯಲ್ಲಿ ಅದನ್ನು ನಮ್ಮ ನಮ್ಮ ರಾಜಕಾರಣಿಗಳು ಅವರ ಆತ್ಮಸಾಕ್ಷಿಗೆ ತಗೊಳ್ಬೇಕು ಹೊರತು ಪ್ರತಿಯೊಬ್ಬನ ಅಪೇಕ್ಷೆ ಕೂಡ ರಾಮರಾಜ್ಯ, ಸುಭಿಕ್ಷೆ, ಇಲ್ಲಿ ಯಾವುದೇ ಭೇದಗಳಿಲ್ಲ. ಬಹುಶಃ ಸಾಮಾನ್ಯವಾಗಿ ಒಂದೇ ಧರ್ಮಕ್ಕೆ ಒಂದೇ ಇದಕ್ಕೆ ಅಂತ ಹೇಳುವಂಥದ್ದಿಲ್ಲ. ರಾಮನ ಆಡಳಿತದಲ್ಲಿ ಎಲ್ಲರೂ ಒಂದೇ. ಬಹುಶಃ ಎಷ್ಟು ಸೆನ್ಸಿಟಿವ್ ಇತ್ತು ಅವನ ಆಡಳಿತ ಅಂತ ಹೇಳಿದರೆ, ಒಬ್ಬ ಆ, ಸಾಮಾನ್ಯ ಪ್ರಜೆ ಅವನು ವನವಾಸದಿಂದ ಬಂದಾಗ ಒಂದು ಸಣ್ಣ ಟೀಕೆ ಮಾಡಿದ್ದಕ್ಕೋಸ್ಕರ ಇಡೀ ಒಂದು ಆ ಚರಿತ್ರೆಯನ್ನು ನಾವು ಓದ್ತೇವೆ. ಹಾಗಾಗಿ ನಮ್ಮ ದೇಶ ಕೂಡ ರಾಮರಾಜ್ಯ ಆಗಬೇಕು ಅಂತ ಹೇಳುವ ಅಪೇಕ್ಷೆಯೊಂದಿಗೆ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ರಾಜಕೀಯ ಟೀಕೆಗಳು, ನಷ್ಟಗಳು ಹೋಗದೆ ಬರದೆ ಅಥವಾ ಆ, ಲಾಭದ ಅವಶ್ಯಕತೆ ಇದ್ದರೆ ಬಹುಶಃ ಎಲ್ಲ ರಾಜಕೀಯ ಪಕ್ಷಗಳು ಇದರ ಲಾಭ ಪಡಿಬೇಕು ಅಂತ ನಾವು ಹೇಳುವುದು. ಬಹುಶಃ ಇವತ್ತು ಮೋದಿಯವರು ಸಂವಿಧಾನದ ಪ್ರಮುಖರಾಗಿ, ಈ ದೇಶದ ಪ್ರಮುಖರಾಗಿ ಅದರ ನೇತೃತ್ವ ವಹಿಸ್ತಾರೆ. ಒಂದು ಕಾಲಕ್ಕೆ ಅದರ ಬೀಗ ತೆಗೆಸಿದ್ದು, ಅದರ ಹೌದು ಎಂಬತ್ತೊಂಬತ್ತರಲ್ಲಿ ಶಿಲಾನ್ಯಾಸಕ್ಕೆ ಅವಕಾಶ ಮಾಡಿಕೊಟ್ಟದ್ದು ರಾಜೀವ್ ಗಾಂಧಿಯವರ ಕಾಲಕ್ಕೆ. ಹಾಗಾಗಿ ಇಲ್ಲಿ ರಾಜಕೀಯ ಲಾಭ ನಷ್ಟದ ಪ್ರಶ್ನೆ ಇಲ್ಲ, ಅದು ದೇಶದ ಒಂದು ಪ್ರತಿಷ್ಠೆಯ ಪ್ರಶ್ನೆ ಮತ್ತು ದೇಶದ ಒಂದು ಗೌರವದ ದ್ಯೋತಕವಾಗಿ ರಾಮ ಮಂದಿರ ನಿರ್ಮಾಣ ಆಗ್ತದೆ ಅಂತ ಹೇಳುವಂಥದ್ದು. ಆ ಕಡೆ ಕೂಡ ಟೀಕೆಗಳು ಹೇಳ್ತಾರೆ, ತರತುರಿಯಲ್ಲಿ ಮಾಡ್ತಾ ಇದ್ದಾರೆ, ಇಲೆಕ್ಷನ್ ಬರ್ತದೆ ಅಂತ ಹೇಳುವಂಥದ್ದು, ಬಹುಶಃ ಕೆಲಸ ಆಗಲಿಲ್ಲ ಅಂತ ಹೇಳುವಂಥದ್ದು. ಇದೆಲ್ಲ ರಾಜಕೀಯವನ್ನು ಮೀರಿ ಈ ಒಂದು ಕಾರ್ಯಕ್ರಮ ಆಗಬೇಕು. ಧರ್ಮದ ಎಲ್ಲೆಗಳನ್ನು ಮೀರಿ ಕೂಡ ಶ್ರೀರಾಮಚಂದ್ರ ಎಲ್ರಿಗೂ ದೊಡ್ಡ ಈ ದೇಶಕ್ಕೆ ಒಂದು ಗೌರವದ ಸ್ಥಾನ ಮತ್ತು ದೇಶದ ಐಡೆಂಟಿಟಿ ಅಂತ ಹೇಳುವ ದೃಷ್ಟಿಯಲ್ಲಿ ನಾವು ಕೂಡ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ನಾಡ್ದು ಇಪ್ಪತ್ತೆರಡನೇ ತಾರೀಕು ಹನ್ನೆರಡು ಇಪ್ಪತ್ತೊಂಬತ್ತಕ್ಕೆ ಎಲ್ಲ ಎಲ್ಲೆಲ್ಲಿ ನಮ್ಮ ಗ್ರಾಮೀಣ ಭಾಗದಲ್ಲಿ ದೇವಸ್ಥಾನಗಳಿವೆ ಅಲ್ಲಿ ನಾವು ಕೂಡ ಕಾರ್ಯಕರ್ತರು ಸೇರಿ ಈ ಒಂದು ದೊಡ್ಡ ದೇಶದ ಮಹಾನ್ ಉತ್ಸವವನ್ನು ನಾವು ಕೂಡ ಭಾಗಿಗಳಾಗಬೇಕು ಅಂತ ಹೇಳುವಂಥದ್ದು ತಮ್ಮ ಮಾಧ್ಯಮದ ಮುಖಾಂತರ ಎಲ್ಲ ಕಾರ್ಯಕರ್ತರ ಗಮನಕ್ಕೆ ತರುವಂಥ ಒಂದು ವಿಚಾರ.
ಹೇಳಿದರು. ಈ ಶಿಲಾನ್ಯಾಸ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಬೇಕು ಅಂತ ಹೇಳ್ತಕ್ಕಂಥ ಒಂದು ಕರೆಯನ್ನು ಕೂಡ ನಮ್ಮ ಪಕ್ಷದ ವತಿಯಿಂದ ಕೊಟ್ಟಿದ್ದಾರೆ. ಹಾಗೆಲ್ಲ ನಾವೆಲ್ಲರೂ ಅವರವರ ನಮ್ಮ ನಮ್ಮ ಭಾಗದಲ್ಲಿ ಇರ್ತಕ್ಕಂಥ ದೇವಸ್ಥಾನಗಳಲ್ಲಿ ಭಾಗವಹಿಸಿ ಅಥವಾ ಮನೆಯಲ್ಲಿ, ಕೆಲವೊಬ್ಬರು ಮನೆಯಲ್ಲೂ ಇರ್ಬೋದು, ಭಾಗವಹಿಸಿ ಒಟ್ಟು ರಾಮನ.